ಹಲೋ, ಎಲ್ರಿಗೂ ನಮಸ್ಕಾರ. ನಿನ್ನೆ ಮ್ಯಾಚು RCB ಮತ್ತು ಕೋಲ್ಕತ್ತಾ ಎಷ್ಟು ಥ್ರಿಲ್ ಆಗಿತ್ತೋ ಅಷ್ಟೇ ಕಾಂಟ್ರವರ್ಸಿಗಳಿಗೂ ಕೂಡ ಪಾತ್ರವಾಗಿತ್ತು. ತಮ್ಮೆಲ್ರಿಗೂ ಅದೆಲ್ಲ ಗೊತ್ತೇ ಇದೆ. Virat Kohli ಅವ್ರದ್ದು ಔಟ್ ಕೊಟ್ಟಿದ್ದು ಸಖತ್ ಡಿಸ್ಕಷನ್ಗೆ ಒಳಗಾಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಕ್ರಿಕೆಟ್ ಎಕ್ಸ್ಪರ್ಟ್ಗಳಿಂದನೂ ಕೂಡ. ಆದರೆ ಕೊಹ್ಲಿ ಅವರು ಔಟ್ ಆದ ಬಳಿಕ ತುಂಬ ಅಗ್ರೆಸಿವ್ ಆಗಿ ಬಿಹೇವ್ ಮಾಡಿದರು. ಹಾಗೆಯೇ ಅಂಪೈರ್ ಜೊತೆ ಚರ್ಚೆ ಕೂಡ ಮಾಡಿದರು. ಇದಕ್ಕಾಗಿ IPL code of conduct ವಿರೋಧನ ಮಾಡುವುದರಿಂದ 50% ಫೈನನ್ನು ಹಾಕಿದ್ದಾರೆ. IPL code of ಕಂಡಕ್ಟನ್ನು ಮೀರಿದ್ದರಿಂದ 50% ಫೈನನ್ನು, ನಿನ್ನೆ ಮ್ಯಾಚ್ ಮೊತ್ತದಲ್ಲಿ 50% ಫೈನನ್ನು ಹಾಕಿದ್ದಾರೆ. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಅದು ಔಟ್ ಆಗಿತ್ತ, not ಆಗಿತ್ತ ಅಂತ ನಿಮ್ಮ ಪ್ರಕಾರ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.